ಇವತ್ತು Akki roti ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಹೇಳ್ತಿರೋ ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ಮಾಡಿದ್ರಿ ಅಂತ ಅಂದರೆ Akki roti ಕೀಳೋದಾಗಲಿ ಅಥವಾ ಕೆಡೋದು, ಆ ರೀತಿ ಒರಟಾಗೋದು ಆ ಥರ ಏನೂ ಆಗಲ್ಲ. ಸಾಫ್ಟಾಗಿರೋ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣಂತೆ ಬನ್ನಿ. ಇಲ್ಲಿ ಫಸ್ಟ್ ನಾನು ಒಂದು ಪಾತ್ರೆಯಲ್ಲಿ 1.5 ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟು ಯಾವ ಬೌಲಲ್ಲಿ ಹಾಕ್ಕೊತೀನೋ ಅದೇ ಬೌಲಲ್ಲಿ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಈ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೆ, ಅದು ಉಪ್ಪಿಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ನೀರು ಈ ಥರ ಒಂದು ಸ್ವಲ್ಪ ಕುದಿಬೇಕಾರೆ ಇದಕ್ಕೆ ಫಸ್ಟ್ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದಾದಮೇಲೆ ಈ ರೀತಿ ಚೆನ್ನಾಗಿ ನೀರು ಕುದಿಬೇಕು. ನೀರು ಒಳಗಡೆ ಎಲ್ಲ ಅಕ್ಕಿ ಹಿಟ್ಟು ಹೋಗಬೇಕು. ಆವಾಗ ಇನ್ನೂ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಬೌಲಷ್ಟು ಅಕ್ಕಿ ಹಿಟ್ಟಿಗೆ 1.5 ಬೌಲಷ್ಟು ನೀರನ್ನ ಉಪಯೋಗಿಸ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ನೀರು ಕುದ್ದಾದಮೇಲೆ ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಗಂಟಿಲ್ದಲ್ಲೇ ಇರೋ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ನೀವು ಯಾವತ್ತೂ ರೊಟ್ಟಿಗಳು ಮಾಡ್ದಲ್ಲೇ ಇರೋರು ಕೂಡ ಈ ರೀತಿ ಮಾಡಿಬಿಟ್ಟು ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು, ಒಂದು ಗಂಟಿರಬಾರ್ದು. ನೀವು ನೋಡಿ, ಈ ರೀತಿ ಚೆನ್ನಾಗಿ ಗೂರಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಅರವಾಣಕ್ಕೆ ತೆಗಿತಾ ಇದ್ದೀನಿ, ತಣ್ಣಗಾಗಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ಒಂದು ಅರ್ಧ ಗಂಟೆನಾದ್ರು ತಣ್ಣಗಾಗಬೇಕು. ನೋಡಿ, ಈ ಅಕ್ಕಿ ರೊಟ್ಟಿಗೆ ಸೂಪರಾಗಿ ಎರಡು ಕಾಂಬಿನೇಷನ್ನ ಮಾಡ್ಕೊಂಡಿದ್ದೆ. ಒಂದು ಬದನೆಕಾಯಿ ಪಲ್ಯ ಮತ್ತು ಟೊಮೆಟೊ ಹಣ್ಣಿನ ಚಟ್ನಿ. ಇದು ಎರಡು ಲಾಸ್ಟ್ ವೀಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ನೋಡಿ, ಇವಾಗ ಫುಲ್ ತಣ್ಣಗಾದ್ಮೇಲೆ ಇದನ್ನು ನಾನು ಇವಾಗ ಕೈನಲ್ಲಿ ನಾದ್ಕೊತ ಹೋಗ್ತಾ ಇದ್ದೀನಿ. ಏನೇ ಗಂಟಿದ್ರೂ ಕೂಡ ಈ ಟೈಮ್ನಲ್ಲಿ ಹೋಗ್ಬಿಡುತ್ತೆ. ನೋಡಿ, ಫುಲ್ ಬಿಗಿನರ್ಸು ಇದೊಂದು ಸ್ವಲ್ಪ ಸಾಫ್ಟ್ ಆಗ್ತಿದೆ ಅಥವಾ ಏನೋ ಮೆಷರ್ಮೆಂಟ್ ಸರಿ ಹೋಗಿಲ್ಲ ನಿಮಗೆ ಅಂತ ಅನ್ನಿಸ್ತು ಅಂತ ಅಂದರೆ ಬೇಕಾದ್ರೆ ಈ ರೀತಿ ನೀವು ಮಾಡಬೇಕಾದ್ರೆ ಮೇಲ್ಗಡೆ ಹಸಿ ಹಿಟ್ಟನ್ನ ಹಾಕ್ಕೋಬೋದು. ಫುಲ್ ಗೊತ್ತಿಲ್ದಲೇ ಇರೋರು, ಹೊಸದಾಗಿ ಮಾಡೋರು ಮಾಡ್ತಾ ಇದ್ದೀರಾ ಅಂತ ಅಂದರೆ ಮೆತ್ತಗಾದರೆ ಲಟ್ಸಕ್ಕೆ ಬರಲ್ಲ ನಿಮಗೆ ಅನ್ನೋರು ಆ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಈಗ ಒಂದು ಮಣೆ ಮೇಲೆ ಲಟ್ಟಿಸ್ಕೊತಾ ಹೋಗ್ತೀನಿ. ಫಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಚುಮ್ಮಿಸ್ಬಿಟ್ಟು ಈಗ ನಾವು ಎಷ್ಟು ಚಪಾತಿಗೆ ಹಿಟ್ಟು ತೊಗೊತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನೋಡಿ, ಅದನ್ನು ಮಣೆ ಮೇಲೆ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ತೊಗೊಂಡ್ಮೇಲೆ ಈ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಉಬ್ಬು ಬಿಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಇವಾಗ ಒಂದು ಸ್ವಲ್ಪ ಅಗಲ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಎರಡೂ ಕೈನ ಯೂಸ್ ಮಾಡಿಕೊಂಡು ಈ ಎಡ್ಜಸ್ ಏನಿರುತ್ತೆ ಅಲ್ವಾ ಅದನ್ನು ಈ ರೀತಿ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇದನ್ನು ನಮ್ಮ ಎಲ್ಲ ಅರ್ಗ ಕಟ್ಟೋದು ಅಂತ ಹೇಳ್ತಾರೆ. ಈ ರೀತಿ ಕ್ಲೀನಾಗೆ ಎಲ್ಲ ಸೈಡ್ಸಲ್ಲೂ ಅದನ್ನು ಮಾಡ್ಕೊಂಡ್ಮೇಲೆ ಮತ್ತು ಎರಡು ಬೆಟ್ಟಿಂದ ಕೂಡ ಈ ರೀತಿ ಒಂದು ಸಲ ಮಾಡ್ಕೊತಾ ಇದ್ದೀನಿ.
ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ Akki roti ಅಥವಾ ಜೋಳದ ರೊಟ್ಟಿ ಫಸ್ಟಿಗೆ ನಾವು ಲಟ್ಸೋಕ್ಕಿಂತ ಫಸ್ಟು ಹಿಟ್ಟು ಬೇಕು ಅನಿಸುತ್ತೆ. ಲಟ್ಟಿಸ್ಬೇಕಾದ್ರೆ ಅಷ್ಟೊಂದು ಜಾಸ್ತಿ ಹಿಟ್ಟು ಬೇಕಾಗಲ್ಲ. ಆಮೇಲೆ ನಾವು ಹಿಟ್ಟು ಜಾಸ್ತಿ ಹಾಕ್ಕೊಂಡು ಲಟ್ಸಿದ್ರೂ ಕೂಡ ಬೇಯಿಸ್ಬೇಕಾದ್ರೆ ನಾವು ನೀರು ಹಚ್ಬಿಟ್ಟು ಬೇಯಿಸೋದ್ರಿಂದ ಹಿಟ್ಟಿಟ್ಟಂತ ಏನೂ ಅನಿಸಲ್ಲ. ನೋಡಿ, ನಾನು ಇಷ್ಟು ಸೈಜಿಗೆ ಅಕ್ಕಿ ರೊಟ್ಟಿಗಳನ್ನ ಮಾಡ್ಕೊತೀನಿ. ತುಂಬ ದೊಡ್ಡಕ್ಕೂ ಮಾಡಲ್ಲ, ತುಂಬ ಸಣ್ಣಕ್ಕೂ ಮಾಡಲ್ಲ. ನೋಡಿ, Akki roti ಇವಾಗ ಲಟ್ಸ್ಕೊಂಡಿದ್ದಾದಮೇಲೆ ಕಾದಿರೋವಂಥ ತವಾ ಮೇಲೆ ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಒಂದು 2 ನಿಮಿಷ ಆದಮೇಲೆ ಅದ್ರ ಮೇಲೆ ಒಂದು ಬಟ್ಟೆನಲ್ಲಿ ನೀರು ಅದ್ಬಿಟ್ಟು ಈ ರೀತಿ ಹಚ್ಚುತ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಎಕ್ಸ್ಟ್ರಾ ಹಿಟ್ಟು ನಾವೇನೇ ಹಾಕಿದ್ರೂ ಕೂಡ ಹೋಗುತ್ತೆ. ನೋಡಿ, ಅದೊಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಒಣಗಿದ ಮೇಲೆ ಇವಾಗ ತಿರ್ಗಿಸಾಕ್ತಾ ಇದ್ದೀನಿ. ನೋಡಿ, ಸೈಡ್ಸಲ್ಲೆಲ್ಲ ಇವಾಗ ಒಂದು ಸ್ವಲ್ಪ ಉಬ್ಬುತ್ತಾ ಬರ್ತಾ ಇದೆ. ಇವಾಗ ನಾನು ಒಂದು ಚುಂಚ್ಕ ತಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಫುಲ್ಲು ಉಬ್ಬುಬಿಟ್ಟು ಬರುತ್ತೆ. ನೋಡಿ, ಇದನ್ನು ನೀವು ಬಟ್ಟೆನಲ್ಲಿ ಕೂಡ ಮಾಡ್ಕೋಬೋದು. ನಾನು ಈ ರೀತಿ ಚುಂಚ್ಕದಲ್ಲಿನೇ ಇಟ್ಕೊಂಡು ಮಾಡ್ಕೊತಾ ಹೋಗ್ತೀನಿ. ನೀವಿದು ಒಂದು ಸ್ವಲ್ಪ ಒರಟಾಗಬೇಕು ಅಥವಾ ಒಂದು ಸ್ವಲ್ಪ ಹಾರ್ಡಾಗಬೇಕು ಅಂದರೆ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಆಗುತ್ತೆ. ಕಡಿಮೆ ಉರಿನಲ್ಲಿ ಬೇಯಿಸ್ಕೊತಾ ಹೋದರೆ ಸ್ವಲ್ಪ ಒರಟಾಗುತ್ತೆ. ಸಾಫ್ಟಾಗಬೇಕು ಅಂತ ಅಂದರೆ ಜಾಸ್ತಿ ಉರಿ ಇಟ್ಕೊಂಡು ಮಾಡ್ಕೊತಾ ಹೋದರೆ ಸಾಫ್ಟಾಗಿರೋವಂಥ Akki roti ರೆಡಿ ಆಗುತ್ತೆ. ಬಿಸಿ ಬಿಸಿ Akki roti, ಬದನೆಕಾಯಿ ಪಲ್ಯ, ಟೊಮೆಟೊ ಚಟ್ನಿ ರೆಡಿಯಾಗಿದೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching.